News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಜಗತ್ತು ಬದಲಾಗುತ್ತಿದ್ದಂತೆ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ ಬದಲಾಗುತ್ತಿದೆ. ಆದರೆ ಈ ಬದಲಾವಣೆ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತಿದೆ. ನಮ್ಮ ಆರೋಗ್ಯದ ಸ್ಥಿರತೆಯನ್ನು ಕಾಪಾಡುವಲ್ಲಿ ಯೋಗದ ಪಾತ್ರ ಮಹತ್ತರ. ವಿಶ್ವಕ್ಕೆ ಯೋಗದ ಮಹತ್ವತೆಯನ್ನು ಸಾರಿದ ದೇಶ ನಮ್ಮದೆಂಬ ಹೆಗ್ಗಳಿಕೆಯೊಂದಿಗೆ ಯೋಗ ದಿನಾಚರಣೆಯ ವಿಶೇಷತೆಯಾಗಿ ಯೋಗ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನಮ್ಮ ಕಾರ್ಕಳದ ಬಾಲ ಪ್ರತಿಭೆ ಯೋಗ ಪಟು Anvi H Anchan ಅವರೊಂದಿಗೆ ಮಾತಾಡಿಕೊಂಡು ಬರೋಣ. ನಮಸ್ತೆ.
ನಮಸ್ತೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
Thank you.
ಹೇಗಿದ್ದೀರಿ ಅನ್ವಿ?
ಫೈನ್.
ಫೈನ್. ಅನ್ವಿ, ನಿಮ್ಮ ಬಗ್ಗೆ ನೀವು ಪರಿಚಯ ಮಾಡಿಕೊಡೋದಾದ್ರೆ, ನೀವೇನು ವಿದ್ಯಾಭ್ಯಾಸ ಮಾಡ್ಕೊಂಡಿದ್ದೀರಿ, ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಿ?
ನಾನು Karkala ಜ್ಞಾನಸುಧಾ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಅಪ್ಪ ಕಾರ್ಕಳದ ಶಾಸಕರ ಆಪ್ತ ಸಹಾಯಕರಾಗಿ ವರ್ಕ್ ಮಾಡ್ತಿದ್ದಾರೆ. ನನ್ನ ಅಮ್ಮ ಗೌರ್ಮೆಂಟ್ ಹೈಸ್ಕೂಲು ಮಾಳ ಚೌಕಿಯಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಓಕೆ ಓಕೆ ಅನ್ವಿ, ಯೋಗ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೀರಿ. ಯೋಗ ಕ್ಷೇತ್ರದ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಪ್ರಕಾರ ಯೋಗ ಅಂದ್ರೆ ಏನು?
ಶಾರೀರಿಕ ಸ್ಥಿರತೆ ಹಾಗೂ ಮನಸ್ಸಿಗೆ ಸುಖ ನೀಡುವ ಭಂಗಿ.
ಒಟ್ಟಾರೆಯಾಗಿ ನಮ್ಮ ಆರೋಗ್ಯಕ್ಕೆ ಒಂದು ರೀತಿಯಾಗಿ ಪ್ರೊಟೆಕ್ಟ್ ಅಂತ ಹೇಳ್ತಿದ್ದೀರಿ. ಓಕೆ, ನೀವು ಎಷ್ಟನೇ ವಯಸ್ಸಿನಲ್ಲಿ ಯೋಗವನ್ನು ಪ್ರಾರಂಭ ಮಾಡಿದ್ರಿ?
10ನೇ ವಯಸ್ಸಿನಲ್ಲಿ.
ನಿಮ್ಮ 10ನೇ ವಯಸ್ಸಿನಲ್ಲಿ ಅಂದ್ರೆ ಒಂದು 6ನೇ ಕ್ಲಾಸ್?
ನಾನು ಫಿಫ್ತ್.
ಫಿಫ್ತ್ ಸ್ಟ್ಯಾಂಡರ್ಡ್ ಇರುವಾಗ. ಓಕೆ, ನಿಮ್ಮ ಆಸಕ್ತಿಯಲ್ಲೇ ನೀವು ಪ್ರಾರಂಭ ಮಾಡಿದ್ರಾ ಅಥವಾ ಯಾರೋ ಹೇಳಿದ್ರ ಯೋಗಕ್ಕೆ ಹೋಗು ಅಂತ?
ನಾನು ಕಾಬೆಟ್ಟು ಪ್ರೈಮರಿಯಲ್ಲಿ ನರೇಂದ್ರ ಸರ್ ಅವರು ಸಾರ್ವಜನಿಕ ಶಿಬಿರವನ್ನು ಆರಂಭಿಸಿದರು.
ಓಕೆ.
ಅದರಲ್ಲಿ ನನಗೆ ಆಕಸ್ಮಿಕವಾಗಿ ಒಂದು ಪ್ರೋಗ್ರಾಮನ್ನು ಉದ್ಘಾಟಿಸುವ ಅವಕಾಶ ನನಗೆ ಸಿಕ್ಕಿತ್ತು.
Okay, nice.
ಅದರಲ್ಲಿ ನಾನು ಭಾಗವಹಿಸಿದ್ದೆ. ಆಗ್ಲಿಂದ ನನಗೆ ಯೋಗದಲ್ಲಿ ಇನ್ನಷ್ಟು ಸಾಧನೆ ಮಾಡಬೇಕು, ಎಂತಾದರೂ ಕಲಿಬೇಕೆನ್ನುವ ಆಸಕ್ತಿ ಜಾಸ್ತಿ ಆಯಿತು.
ಓಕೆ, ನೀವು ಅದೇ ಹೇಳಿದ್ರಿ ಒಂದು ಸಾರ್ವಜನಿಕ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಂತ. ಆ ಮೊದಲು ನೀವೇನಾದ್ರೂ ಯೋಗ ಮಾಡಿದ್ರ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಏನಾದ್ರು?
ಇಲ್ಲ.
ಇಲ್ಲ, ಅದೇ ಮೊದಲು. ಆಮೇಲೆ ಯೋಗ ಅಭ್ಯಾಸ ಪ್ರಾರಂಭ ಮಾಡಿದ್ರಿ. ನಿಮ್ಮ ಗುರುಗಳು, ಯೋಗದ ಗುರುಗಳೆಲ್ಲ ಯಾರು?
ಮೊದಲಿಗೆ ನಾನು ನರೇಂದ್ರ ಸರ್ ಅವರ ಮಾರ್ಗದರ್ಶನದಲ್ಲಿ ಯೋಗವನ್ನು ಮಾಡ್ತಿದ್ದೆ.
ಓಕೆ.
ಮತ್ತು ನಾನು ಜೋಡ್ ರಸ್ತೆಯ ಅಶೋಕ್ ಸರ್ ಹತ್ತಿರ ಹೋಗ್ತಿದ್ದೆ.
ಓಕೆ.
ಮತ್ತು ಯೋಗ ಕಾಂಪಿಟೇಷನ್ ಟಫ್ ಇರುವ ಕಾರಣ ಅಡ್ವಾನ್ಸ್ ಯೋಗಾಸನ ಬೇಕಾಗುತ್ತೆ. ಅದಕ್ಕೆ ನಾನು ನಮ್ಮ ಕಾರ್ಕಳದ ರಾಷ್ಟ್ರೀಯ ಯೋಗಪಟು ಸುದರ್ಶನ್ ಅಣ್ಣ ಅಂತ, ಅವರ ಹತ್ತಿರ ನಾನು ತರಬೇತಿಯನ್ನು ಪಡೆದುಕೊಳ್ತಿದ್ದೆ.
ಓಕೆ.
ಲಾಸ್ಟ್ ಟೈಮ್ SGFIಯಲ್ಲಿ ನನಗೆ ನಾನು ನ್ಯಾಷನಲ್ ತನಕ ಹೋದ ಕಾರಣನೇ ಅವರು.
ಓಕೆ.
ಅವರಿಂದಲೇ ನಾನು ಇಷ್ಟು ಯೋಗ ಮಾಡಲಿಕ್ಕೆ ಸಾಧ್ಯ ಆದದ್ದು.
ಓಕೆ. ಈಗ ನೀವು ಅವರ ಹತ್ರನೇ ಟ್ರೈನಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ, ಒಂದು ವೈಯಕ್ತಿಕ ಕಾರಣದಿಂದ ಅವರಿಗೆ ನನಗೆ ತರಬೇತಿ ನೀಡಲು ಸಾಧ್ಯವಾಗ್ತಿರ್ಲಿಲ್ಲ.
ಓಕೆ.
ಅದಕ್ಕೆ ನಾನೀಗ ನವೀನ್ ಕಡೂರ್ ಅಂತ ಅವರ ಹತ್ತಿರ ತರಬೇತಿಯನ್ನು ಪಡೆದುಕೊಳ್ತಿದ್ದೇನೆ.
ಇವರೆಲ್ಲ ನಿಮ್ಗೆ ಯೋಗ ಗುರುಗಳು. ಆದ್ರೆ ಯೋಗ ಸಾಧನೆಗೆ ಇನ್ಸ್ಪಿರೇಷನ್ ಅಂತ ಯಾರಾದ್ರೂ ಇದ್ದಾರಾ?
ಯೋಗ ಸಾಧನೆಗೆ ಇನ್ಸ್ಪಿರೇಷನ್ ಅಂದರೆ ನನ್ನ ಅಪ್ಪ ಅಮ್ಮ ಹಾಗೂ ನನ್ನ ಫ್ಯಾಮಿಲಿ ಮೆಂಬರ್ಸ್.
ಓಕೆ.
ನನ್ನ ಪೇರೆಂಟ್ಸ್ ನನ್ನನ್ನು ಕಂಟಿನ್ಯೂಸ್ ಆಗಿ ಕ್ಲಾಸಿಗೆ ಕಳಿಸಿದ್ರಿಂದಲೇ ನಾನು ಈ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾದದ್ದು.
ಓಕೆ.
ಹಾಗೂ ನಾನೇನು ಕನಸಿಟ್ಟಿರಲಿಲ್ಲ ನಾನು ರಾಷ್ಟ್ರ ಮಟ್ಟದವರೆಗೆ ಹೋಗ್ತೇನೆ ಅಂತ. ಆದರೆ ನರೇಂದ್ರ ಸರ್ ಅವರ ಮಾರ್ಗದರ್ಶನದಿಂದ ಹಂತ ಹಂತವಾಗಿ ನಾನು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ, ಒಂದೊಂದು ಮೆಡಲ್ ಗೆಲ್ತಾ ಹೋದೆ. ಆವಾಗ ನನಗೆ ಆಸಕ್ತಿ ಸ್ವಲ್ಪ ಜಾಸ್ತಿ ಆಯಿತು, ಏನಾದರೂ ಮಾಡಬೇಕಂತ.
ಓಕೆ.
ನಮ್ಮೂರಿನ ಸಂಘಗಳಾದಂತಹ Rotary Club, Lions Club, JCI, Yuvavahini, Billava Sangha Pune ಹಾಗೂ ಶಿವರಾತ್ರಿ ಭಜನಾ ಮಂಡಲ ಮುಲ್ಕಾಡು, ಇವರೆಲ್ಲರೂ ನನಗೆ ಹಾರೈಸಿ, ನನಗೆ ಗೌರವಿಸಿ, ನನಗೆ ತುಂಬ ಪ್ರೇರಣೆ ಮಾಡಿದ್ದಾರೆ.
ಓಕೆ, ನೈಸ್ ಅನ್ವಿ. ಯಾಕಂದ್ರೆ ನೀವು ಹೇಳುವಾಗ ಒಂದು ಸೊಸೈಟಿಯಲ್ಲಿ ಬೆಳೆಯುತ್ತಿರುವ ಪ್ರತಿಭೆಗೆ ಸಂಘ ಸಂಸ್ಥೆಗಳ ಒಂದು ಸಪೋರ್ಟ್ ಎಷ್ಟಿರ್ಬೇಕನ್ನುವಂತ ಒಂದು ಒಳ್ಳೆ ಸಂದೇಶ ಕೂಡ ಸೊಸೈಟಿಗೆ ಕೊಟ್ರಿ. ಸ್ಕೂಲಲ್ಲಿ ಯಾವ ರೀತಿ ಇತ್ತು? ಪ್ರೈಮಲ್ಲಿ ಆಗಿರ್ಬೋದು, ಈಗ ನೀವು ಹೈಸ್ಕೂಲಲ್ಲಿ ಇದ್ದೀರಿ, ಇಲ್ಲಿ ಯಾವ ರೀತಿಯ ಸಪೋರ್ಟ್ ಸಿಕ್ತುಂಟು?
ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ರು ನನ್ನನ್ನು. ಜ್ಞಾನಸುಧದಲ್ಲಿ ಅಂದರೆ ಯಾವುದಾದ್ರೂ ಕಾಂಪಿಟೇಷನ್ ಇದ್ದರೆ ಯೋಗದ್ದು ಸ್ಕೂಲಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಿದ್ರು ನಮ್ಮನ್ನು.
ಓಕೆ.
ನಮ್ಮ ಶಾಲೆಯ ಅಧ್ಯಕ್ಷರ ಆಗಿರುವಂತಹ ಡಾಕ್ಟರ್ ಸುಧಾಕರ್ ಸರ್ ಆಗಿರ್ಬೋದು, ನಮ್ಮ ಸ್ಕೂಲಿನ ಪ್ರಿನ್ಸಿಪಾಲ್ ಆಗಿರುವಂತಹ ಉಷಾ ಮ್ಯಾಮ್ ಆಗಿರ್ಬೋದು, ಮತ್ತು ಟೀಚರ್ಸ್, ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ರು.
ಓಕೆ, ಸ್ಕೂಲಲ್ಲಿ ಯಾವ ರೀತಿ ಇದೆ ಯೋಗ ಪ್ರಾಕ್ಟೀಸ್ಗೆಲ್ಲ ನಿಮಗೆ ಫ್ರೀ ಇದು ಟೈಮಿಂಗ್ಸ್ ಯಾವ ರೀತಿ ಇದೆ?
ಟೈಮಿಂಗ್ಸ್ ಅಂತೇನಿಲ್ಲ, ಯಾವುದಾದ್ರೂ ಫ್ರೀ ಪೀರಿಯಡ್ ಇದ್ದರೆ ಕಳಿಸಿ ಮಾಡಿಸ್ತಿದ್ರು.
ಮಾಡಿಸ್ತಿದ್ರು. ಓಕೆ, ನೀವು ಮನೆಯಲ್ಲಿ ಡೈಲಿ ಎಷ್ಟು ಹೊತ್ತು ಯೋಗ ಪ್ರಾಕ್ಟೀಸ್ ಮಾಡ್ತೀರಿ?
ಬೆಳಗ್ಗೆ 1 ಗಂಟೆ ಹಾಗೂ ಸಂಜೆ 2 ಗಂಟೆ.
ಓಕೆ, ಪ್ರತಿನಿತ್ಯ ಕಂಟಿನ್ಯೂ ಆಗಿರ್ತದೆ.
ಹೌದು.
ಯಾವ ಟೈಮ್ ಯೋಗ ಮಾಡಲಿಕ್ಕೆ ಒಳ್ಳೇದು?
ನಾನು ಹೇಳುವಂತೆ ಒಳ್ಳೆಯದು ಟೈಮ್ ಅಂದರೆ ಬೆಳಗ್ಗೆ.
ಬೆಳಗ್ಗೆ, ಲೈಕ್ ಈಗ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ, ಆ ಟೈಮಿಂಗ್ ಅಂತ ಹೇಳ್ತೀರಾ?
ಹೌದು.
ಓಕೆ, ನೈಸ್. ನಿಮಗೆ ಯೋಗದಲ್ಲಿ ತುಂಬಾ ಇಷ್ಟವಾದ ಆಸನ ಯಾವುದು?
ಏಕಪಾದ ವಿಪರೀತ ಚಕ್ರಬಂಧಾಸನ.
ಓಕೆ, ಯಾಕೆ ಆ ಆಸನ ನಿಮ್ಗೆ ಇಷ್ಟ?
ನನಗೆ ಯೂಶ್ವಲಿ ಬ್ಯಾಕ್ ಬೆಂಡಿಂಗ್ ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ.
ಓಕೆ, ಅದಕ್ಕೋಸ್ಕರ ಆ ಆಸನ ಇಷ್ಟ.
ಓಕೆ. ಹಾಂ,
ಯಾವ ಆಸನ ಕಷ್ಟ ನಿಮ್ಗೆ?
ಕಷ್ಟ ವಾಮದೇವ ತ್ರಿಪುರ ಹಾಗೂ ಹ್ಯಾಂಡ್ ಬ್ಯಾಲೆನ್ಸ್.
ಓಕೆ, ಯಾಕೆ ಅದು ಕಷ್ಟ?
ಅಂದರೆ ನಮಗೆ ಹ್ಯಾಂಡ್ ಬ್ಯಾಲೆನ್ಸ್ ಮಾಡಲಿಕ್ಕೆಲ್ಲ ತುಂಬ ಸ್ಟ್ರೆಂತ್ ಬೇಕಾಗುತ್ತೆ, ತುಂಬ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ.
ಓಕೆ,
ಅದು ಸ್ವಲ್ಪ ಕಷ್ಟ ಆಗುತ್ತೆ, ಬ್ಯಾಲೆನ್ಸೆಲ್ಲ ಹೋಗುತ್ತೆ ಮಾಡುವಾಗ.
ನಿಮ್ ಪ್ರಕಾರ ಯಾಕೆ ಯೋಗ ಮಾಡ್ಬೇಕು ಜನ?
ಯಾಕೆಂದರೆ ಸೌಂಡ್ ಮೈಂಡಿಂದ ಸೌಂಡ್ ಬಾಡಿ ಅಂತಾರಲ್ಲ, ಅದಕ್ಕೆ ನಮ್ಮ ಫಿಸಿಕಲ್ ಫಿಟ್ನೆಸ್ ಇಂಪ್ರೂವ್ ಮಾಡಲು, ಅಂದರೆ ಮೇಂಟೈನ್ ಮಾಡಲು ಹಾಗೂ ಹೆಲ್ತ್ ಇಂಪ್ರೂವ್ ಮಾಡಲು ನಮಗೆ ಯೋಗಾಸನ ನಾವು ದಿವಸ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ ಮತ್ತು ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡಲು ಬೇಕಾಗುತ್ತೆ.
ಎಸ್, ಹಾ, ಓಕೆ ಓಕೆ ಓಕೆ. ಅನ್ವಿ, ನೀವೀಗ ಯೋಗ ಕ್ಷೇತ್ರದಲ್ಲಿ ನೀವು ಮಾತಾಡುವಾಗಲೇ ಗೊತ್ತಾಗ್ತದೆ ಎಷ್ಟು ಇಂಟ್ರೆಸ್ಟ್ ಉಂಟಂತ. ಯೋಗ ಬಿಟ್ಟು ಬೇರೆ ಯಾವ ಕ್ಷೇತ್ರದಲ್ಲಿ ನಿಮ್ಗೆ ತುಂಬಾ ಇಂಟ್ರೆಸ್ಟ್ ಅಂತ ಅಥವಾ ಆಸಕ್ತಿ ಯಾವುದ್ರಲ್ಲಿ?
ಫ್ರೀ ಸ್ಟೈಲ್ ಡ್ಯಾನ್ಸ್, ಅದನ್ನು ನಾನು ಅರ್ಪಿತ್ ಸರ್ ಹತ್ರ ಕಲಿತಿದ್ದೇನೆ.
ಓಕೆ
ಹಾಗೂ ಸ್ಯಾಕ್ಸೋಫೋನನ್ನು ನಮ್ಮ ಕಾರ್ಕಳದ ಪ್ರಕಾಶ್ ಸರ್ ಹತ್ರ, ಭರತನಾಟ್ಯಮನ್ನು ನಾನು ಮ್ಯಾಂಗ್ಳೂರಿನ ಸುಷ್ಮಿತಾ ಮ್ಯಾಮ್ ಹತ್ರ ಕಲಿತಿದ್ದೇನೆ.
ಓಕೆ
ಹಾಗೂ ಫ್ಲೂಟನ್ನು ನಾನು ಚಿತ್ತಾರ ಆರ್ಟ್ ಆಫ್ ಸ್ಕೂಲಲ್ಲಿ ಸುಂದರ್ ಸರ್ ಉಡುಪಿಯವರ ಹತ್ರ ಕಲಿತಿದ್ದೇನೆ. ಮತ್ತು ಚೆಸ್ಸನ್ನು ನಾನು ದೀಪಕ್ ಪೈ ಸರ್ ಹತ್ರ, ಅಬಕಾಸನ್ನು ಸುನೀತಾ ಮ್ಯಾಮ್ ಹತ್ರ.
ಓಕೆ. ಟೋಟಲಿ ಒಂದು ರೀತಿಯಲ್ಲಿ ಬಹುಮುಖ ಪ್ರತಿಭೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಕಲ್ತಿದ್ದೀರಿ ಅಂತ ಹೇಳಿದ್ರೆ ಇನ್ನು ಯಾವುದನ್ನು ಕಲಿಬೇಕಂತ ಆಸೆ ಉಂಟು ನಿಮ್ಗೆ?
ಯಕ್ಷಗಾನ.
ಯಕ್ಷಗಾನ. ಈಗಾಗ್ಲೇ ಏನಾದ್ರು ಅದಕ್ಕೆ ಪ್ರಯತ್ನ ಪಟ್ಟಿದ್ದೀರಾ? ಕ್ಲಾಸಿಂಗ್ ಏನಾದ್ರು ಮಾಡಿದ್ದೀರಾ?
ಹೌದು, ಹೋಗಿದ್ದೆ ಸ್ಟಾರ್ಟಲ್ಲಿ, ಮತ್ತು ಅವರು ಕ್ಲಾಸ್ ಸ್ಟಾಪ್ ಮಾಡಿದರು.
ಓಕೆ ಓಕೆ ಓಕೆ. ಜೀವನ ತುಂಬಾ ಇದೆ, ಸಾಧನೆಗಳಿಗೆ ಅವಕಾಶಗಳು ಸಾಕಷ್ಟಿದೆ. ಇನ್ನು ಯಕ್ಷಗಾನದಲ್ಲಿ ಬಹುದೊಡ್ಡ ಪ್ರತಿಭೆಯಾಗಿ ನೀವು ಮಿಂಚ್ಲಿ ಅನ್ನುವಂಥದ್ದು ನಮ್ಮ ಆಶಯ. ನಿಮ್ಮ ಯೋಗ ಕ್ಷೇತ್ರ ಪ್ಲಸ್ ನಿಮ್ಮ ಬಹುಮುಖ ಪ್ರತಿಭೆಯಾಗಿ ಸಾಕಷ್ಟು ಅವಾರ್ಡ್ಗಳು ಬಂದಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಸೊ ನಿಮ್ಮ ಅವಾರ್ಡ್ಗಳ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ಉಡುಪಿ ಜಿಲ್ಲೆ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯವರು ವಿವಿಧ ಸಂಘಗಳು ಸಂಯುಕ್ತ ಆಶ್ರಯದಲ್ಲಿ ನಡೆದಿರುವಂತಹ ಬಹುಮುಖ ಪ್ರತಿಭೆ ವಿಭಾಗದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಬಾಲ ಪ್ರಶಸ್ತಿ ಹಾಗೂ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ನಡೆದಿರುವಲ್ಲಿ ನಾನು ಹೊಯ್ಸಳ ಹಾಗೂ ಕೆಳದಿ ಚೆನ್ನಮ್ಮ ಪ್ರಶಸ್ತಿಯನ್ನು ದೊರೆತಿವೆ.
ಓಕೆ, ಸೊ ಈ ಪ್ರಶಸ್ತಿಗಳು ದೊರೆತಾಗ ನಿಮ್ಗೆ ಆ ಮೂಮೆಂಟ್ ಅಲ್ಲಿ ಏನ್ ಅನಿಸ್ತು?
ಖುಷಿ ಆಯಿತು.
ಖುಷಿ ಆಯ್ತು. ಓಕೆ, ಇವೆಲ್ಲ ಯೋಗ ಕ್ಷೇತ್ರ ಸಾಧನೆಗಾಗಿ ದೊರೆತಿರುವಂತಹ ಪ್ರಶಸ್ತಿಗಳು. ಭವಿಷ್ಯದಲ್ಲಿ ಯೋಗ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕಂತಿದ್ದೀರಾ ನೀವು?
ಯೋಗ ಕ್ಲಾಸಸ್ ಮಾಡಬೇಕಂತ, ಯೋಗವನ್ನು ಸ್ಪ್ರೆಡ್ ಮಾಡಬೇಕಂತ, ಯಾರೆಲ್ಲ ಮಾಡೋದಿಲ್ಲ ಅವರಿಗೆಲ್ಲ ಪ್ರಾಕ್ಟೀಸ್ ಮಾಡಬೇಕಂತ.
ಮಾಡ್ಬೇಕಂತಿದ್ರೆ. ಎಸ್, ಒಂದು ಒಳ್ಳೆ ಥಾಟ್. ಓಕೆ, ಈ ಯೋಗ ಕ್ಷೇತ್ರ ಬಿಟ್ಟು ನಿಮ್ಮ ಶೈಕ್ಷಣಿಕವಾಗಿ ಆಗಿರ್ಬೋದು, ಭವಿಷ್ಯದಲ್ಲಿ ಏನಾಗ್ಬೇಕಂತಿದ್ದೀರಿ ನೀವು?
ಡಾಕ್ಟರ್.
ಡಾಕ್ಟರ್ ಆಗ್ಬೇಕಂತೀರಿ. ಓಕೆ, ಡಾಕ್ಟರ್ ಆಗಿ ಒಂದು ಯೋಗವನ್ನು ಜಗತ್ತಿಗೆ ಸಾರುವಂತ ಒಂದು ಒಳ್ಳೆ ಯೋಚನೆಯನ್ನು ನೀವು ಇಟ್ಕೊಂಡಿದ್ದೀರಿ. ನಮ್ಮ ಆಡಿಯನ್ಸ್ಗೆ, ನಮ್ಮ ವೀಕ್ಷಕರಿಗೆ ಯೋಗ ದಿನಾಚರಣೆ ಎಂದು ಏನಾದ್ರೂ ಹೇಳ್ಬೇಕಂತಿದ್ರೆ ಏನ್ ಹೇಳ್ತೀರಿ?
ಎಲ್ಲರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ. ನೀವು ದಿವಸ ಯೋಗವನ್ನು ಅಭ್ಯಾಸ ಮಾಡಿ, ನೀವು ಯೋಗ ಮಾಡಿ ನಿಮ್ಮ ಆರೋಗ್ಯವನ್ನು ನೀವೇ ರಕ್ಷಿಸಿಕೊಳ್ಳಿ. ಇವತ್ತು ನಾವು ಯೋಗ ದಿನವನ್ನು ಮಾಡ್ತಿದ್ದೇವೆ ಅಂದರೆ ಕಾರಣವೇ ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿ ಅವರನ್ನು ನಾವು ಯಾವಾಗಲೂ ಋಣಿಯಾಗಿರ್ಬೇಕಂತ ಆಶಯಿಸ್ತೇನೆ.
ಓಕೆ ಅನ್ವಿ, ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದ್ರಿ. ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಪ್ರತಿ ದಿವಸ ಕನಿಷ್ಠ ಒಂದು ಹೊತ್ತು ಆದರೂ ನೀವು ಯೋಗ ಮಾಡ್ಬೇಕಂತ. ಅದರ ಜೊತೆಗೆ ನಮ್ಮ ಒಂದು ಭಾರತದ ಪ್ರಧಾನಿಯವರು ವಿಶ್ವ ಮಟ್ಟಕ್ಕೆ ಇಂದು ಅಂದರೆ ಜೂನ್ 21ರಂದು ಯೋಗ ದಿನಾಚರಣೆಯನ್ನಾಗಿ ಘೋಷಿಸಿ ಅವರಲ್ಲೂ ಯೋಗದ ಮಹತ್ವತೆಯನ್ನು ಅರ್ಥೈಸಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ತಮ್ಮ ಮಾತುಗಳಲ್ಲಿ ಹೇಳಿದ್ರಿ. ಓಕೆ ಅನ್ವಿ, ಒನ್ಸ್ ಅಗೇನ್ ನಿಮ್ಮ ಯೋಗ ಕ್ಷೇತ್ರದ ಸಾಧನೆ, ಇದರೊಂದಿಗೆ ನಿಮ್ಮ ಇತರ ಕ್ಷೇತ್ರಗಳ ಆಸಕ್ತಿಗಳು ಹೀಗೆ ಮುಂದುವರಿಯಲಿ, ಶೈಕ್ಷಣಿಕ ಸಾಧನೆಯು ಹೀಗೆ ಮುಂದುವರಿಯಲಿ ಎಂಬ ಆಶಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮೊಂದಿಗೆ ಮಾತಾಡಿದ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮೂರ ಪ್ರತಿಭೆ Anvi H Anchan ರವರ ಯೋಗ ಕ್ಷೇತ್ರದ ಸಾಧನೆಯ ಮಾತುಗಳು. ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.